ಮನೆಗೆ ಲಕ್ಷ್ಮೀ ದೇವಿಯ ಆಗಮನದ ಸೂಚನೆಗಳಿವು ಮನೆಗೆ ಲಕ್ಷ್ಮೀ ದೇವಿಯ ಆಗಮನ ಎಂದರೆ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗುವುದು ಎಂದು ಅರ್ಥ ಲಕ್ಷ್ಮೀ ಮನೆಗೆ ಆಗಮಿಸುವುದಾದರೆ ಅದಕ್ಕೂ ಮುನ್ನ ಹಲವು ಸೂಚನೆಗಳನ್ನು ನೀಡುತ್ತಾಳೆ ಆ ಸೂಚನೆಗಳ ಬಗ್ಗೆ ತಿಳಿಯೋಣ ತಾಯಿ ಲಕ್ಷ್ಮಿಯ ವಾಹನ ಗೂಬೆ ನಿಮ್ಮ ಸುತ್ತಮುತ್ತ ಗೂಬೆಗಳನ್ನು ಆಗಾಗ್ಗೆ ನೋಡುತ್ತಿದ್ದರೆ ಆಗ ತಾಯಿ ಲಕ್ಷ್ಮಿ ನಿಮ್ಮ ಬಗ್ಗೆ ದಯೆ ಹೊಂದಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಿ ತಾಯಿ ಲಕ್ಷ್ಮಿ ಖಂಡಿತವಾಗಿಯೂ ಗೂಬೆ ಇರುವಲಿಗೆ ಹೋಗುತ್ತಾಳೆ ಲಕ್ಷ್ಮೀ ದೇವಿಯನ್ನು ಸಂಪತ್ತು ಮತ್ತು ಸಂಪತ್ತಿನ ದೇವತೆ ಎಂದು ಕರೆಯಲಾಗುತ್ತದೆ ಆದರೆ ಅದಕ್ಕಾಗಿಯೇ ಅವಳಿಗೆ ಚಂಚಲ ಎಂಬ ಹೆಸರೂ ಇದೆ ದೇವಿಯು ಎಂದಿಗೂ ಒಂದೇ ಸ್ಥಳದಲ್ಲಿ ಉಳಿಯುವುದಿಲ್ಲ ಮತ್ತು ಸಾಕಷ್ಟು ಕಾರಣಗಳಿಂದಾಗಿ ತಕ್ಷಣವೇ ಮನೆಯಿಂದ ಹೊರಡುತ್ತಾಳೆ ಧನ ದೇವತೆಯಿಂದ ಅನುಗ್ರಹಿಸಲ್ಪಟ್ಟರೆ ಅವನ ಮನೆಯಲ್ಲಿ ಸಂಪತ್ತು ಮತ್ತು ವೈಭವದ ಯಾವುದೇ ಕೊರತೆ ಎಂದಿಗೂ ಇರುವುದಿಲ್ಲ ಇಂತಹ ಪರಿಸ್ಥಿತಿಯಲ್ಲಿ ಮಾನವ ಜೀವನದಲ್ಲಿ ಯಾವಾಗಲೂ ಹಣಕ್ಕೆ ಸಂಬಂಧಿಸಿದ ಏರಿಳಿತಗಳು ಇದ್ದೇ ಇರುತ್ತದೆ ಸಂಪತ್ತಿನ ದೇವತೆಯನ್ನು ಮೆಚ್ಚಿಸಲು ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಲಾಗುತ್ತದೆ ಇದು ಅವಳನ್ನು ಸಂತೋಷಪಡಿಸುತ್ತದೆ ಮತ್ತು ವ್ಯಕ್ತಿಯನ್ನು ಶ್ರೀಮಂತನನ್ನಾಗಿ ಮಾಡುತ್ತದೆ ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಬರುವ ಮುನ್ನ ಸೂಚನೆ ನೀಡುತ್ತಾಳೆ ಹೌದು ಮುಖ್ಯ ವಿಷಯವೇನೆಂದರೆ ವಿಷ್ಣು ಭಗವಾನ್ ಅವರ ಪ್ರೀತಿಯ ಲಕ್ಷ್ಮೀದೇವಿ ಮನೆಗೆ ಬರುವ ಮೊದಲು ಸುಳಿವುಗಳನ್ನು ನೀಡಲು ಪ್ರಾರಂಭಿಸುತ್ತಾರೆ ಈ ಚಿಹ್ನೆಗಳು ಯಾವುದು ಅವುಗಳನ್ನು ಗುರುತಿಸುವ ಮೂಲಕ ನೀವು ದೇವಿಯ ಬರಲು ತಯಾರಿ ನಡೆಸಬಹುದು ಇದು ವಿಚಿತ್ರ ಎನಿಸಬಹುದು ಆದರೆ ಸತ್ಯ ಎಂದು ಹೇಳುತ್ತೇವೆ ಶಾಸ್ತ್ರಗಳು ಅವುಗಳ ಬಗ್ಗೆ ತಿಳಿಯೋಣ ಗೂಬೆ ತಾಯಿ ಲಕ್ಷ್ಮಿಯ ವಾಹನ ಗೂಬೆ ನಿಮ್ಮ ಸುತ್ತಮುತ್ತ ಗೂಬೆಗಳನ್ನು ನೀವು ಆಗಾಗಲೇ ನೋಡುತ್ತಿದ್ದರೆ ಆಗ ತಾಯಿ ಲಕ್ಷ್ಮಿ ಮನೆಗೆ ಆಗಮಿಸುತ್ತಾಳೆ ಎನ್ನುವುದು ಅರ್ಥ ಮಾಡಿಕೊಳ್ಳಿ ಎಂದು ಹೇಳಲಾಗುತ್ತದೆ ತಾಯಿ ಲಕ್ಷ್ಮಿ ಖಂಡಿತವಾಗಿಯೂ ಗೂಬೆ ಇರುವಲ್ಲಿಗೆ ಹೋಗುತ್ತಾಳೆ ಇದು ನಿಮಗೆ ಸು ಸಂಭವಿಸುತ್ತದೆ ತಾಯಿ ಲಕ್ಷ್ಮಿಯನ್ನು ಜಪಿಸಲು ಪ್ರಾರಂಭಿಸಿ ಮತ್ತು ತಾಯಿ ಲಕ್ಷ್ಮಿ ನಿಮ್ಮ ಮೇಲೆ ಕೋಪಗೊಳ್ಳುವಂತೆ ಮಾಡುವ ಯಾವುದೇ ಕೆಲಸಗಳನ್ನು ಮಾಡಬೇಡಿ ಹಸಿರು ವಾತಾವರಣ ನಿಮ್ಮ ಸುತ್ತಮುತ್ತ ಹಸಿರು ಹೆಚ್ಚಾದರೆ ಲಕ್ಷ್ಮಿ ಮಾತೆ ನಿಮ್ಮೊಂದಿಗೆ ಸಂತೋಷವಾಗಿದ್ದಾಳೆ ಮತ್ತು ಶೀಘ್ರದಲ್ಲೇ ನಿಮ್ಮನ್ನು ನಿಮ್ಮ ಆಶ್ರಯಕ್ಕೆ ಕರೆದೊಯ್ಯಲಿದ್ದಾಳೆ ಎಂದು ಅರ್ಥ ಮಾಡಿಕೊಳ್ಳಿ ವಾಸ್ತವವಾಗಿ ಹಸಿರು ಜೀವನದ ಸಾಮರಸ್ಯ ಮತ್ತು ಬದಲಾವಣೆಯನ್ನು ಸಂಕೇತಿಸುತ್ತದೆ ಲಕ್ಷ್ಮಿ ಮಾತೆ ಖಂಡಿತವಾಗಿಯೂ ಅಂತಹ ಸಕಾರಾತ್ಮಕ ವಾತಾವರಣದಲ್ಲಿ ಬರುತ್ತಾಳೆ ಯಾರಾದರೂ ಗುಡಿಸುವುದನ್ನು ನೋಡಿದರೆ ನೀವು ಬೆಳಿಗ್ಗೆ ಬೇಗನೆ ಎದ್ದು ಹೊರಟರೆ ಮತ್ತು ಈ ಸಮಯದಲ್ಲಿ ಯಾರಾದರೂ ಪ್ರತಿನಿ ಪ್ರತಿದಿನ ಮನೆಯ ಹೊರಗೆ ಗುಡಿಸುವುದನ್ನು ನೋಡಿದರೆ ನೀವು ಶೀಘ್ರದಲ್ಲಿ ಶ್ರೀಮಂತರಾಗಲಿದ್ದೀರಿ ಎಂದು ಅರ್ಥ ಮಾಡಿಕೊಳ್ಳಿ ಪೊರಕೆ ಮತ್ತು ಲಕ್ಷ್ಮಿ ಮಾತಾ ನೇರ ಸಂಬಂಧ ಹೊಂದಿದ್ದಾರೆ ಕೊರಕೆ ಮತ್ತು ಮನೆಯನ್ನು ಸ್ವಚ್ಛಗೊಳಿಸುವುದೇ ಮತ್ತು ಸ್ವಚ್ಛವಾಗಿರುವುದು ಮನೆಯಲ್ಲಿ ಲಕ್ಷ್ಮೀ ಮಾತೆ ಯಾವಾಗಲೂ ವಾಸಿಸುತ್ತಾಳೆ ಕಬ್ಬನ್ನು ನೋಡುವುದು ಮನೆಯ ಸುತ್ತ ಕಬ್ಬಿನ ಗದ್ದೆಗಳಿದ್ದರೆ ಅಥವಾ ಬೆಳಿಗ್ಗೆ ನಿರಂತರವಾಗಿ ಕಬ್ಬು ಮಾರಾಟ ಮಾಡಲು ಯಾರಾದರೂ ಹೋಗುತ್ತಿದ್ದರೆ ನೀವು ಅದನ್ನು ನೋಡಲು ಸಾಧ್ಯವಾದರೆ ನಿಮ್ಮ ದಿನಗಳು ಉತ್ತಮವಾಗುತ್ತಿವೆ ಎಂದು ಅರ್ಥ ಕಬ್ಬು ನೋಡುವುದು ತುಂಬ ಶುಭವೆಂದು ಪರಿಗಣಿಸಲಾಗಿದೆ ಇನ್ನು ಮುಂದೆ ಪದೇ ಪದೇ ಕಬ್ಬನ್ನು ನೋಡಿದರೆ ಲಕ್ಷ್ಮಿಯ ಆಗಮನವನ್ನು ಸ್ವಾಗತಿಸಿ